ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ TAROT LIFE ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು Dr Ramya. ಇವತ್ತಿನ ದಿನ ಬಹಳ ಮುಖ್ಯವಾಗಿ ನ್ಯೂ ಮೂನ್ ರಿಚುವಲ್ಸ್ ಬಗ್ಗೆ ನಾನು ಮಾತಾಡೋದಕ್ಕೆ ಇವತ್ತಿನ ದಿನ ತುಂಬಾ ಕಾತ್ರದಿಂದ ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆ ಎಷ್ಟೋ ಜನ ಕೇಳ್ತಾ ಇದ್ರೆ, ಮೇಡಮ್ ಅಮಾವಾಸ್ಯೆ ಇದೆ, ಅದು ಶನಿವಾರದ ಒಂದು ಅಮಾವಾಸ್ಯೆ ಇದೆ, ಸೊ ನಾವು ಯಾವ ಥರ ರೆಡಿ ಆಗಬೇಕು, ರಿಚುವಲ್ಸ್ ಯಾವ ಥರ ನಾವು ಪ್ರಿಪ್ರೇಷನ್ ಮಾಡ್ಕೋಬೇಕು, ಆ್ಯಂಡ್ ಇವತ್ತಿನ ದಿನದ ಒಂದು ಮಹಾತ್ಮೆ ಏನಿದೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಸಾಕಷ್ಟು ಜನ DMs ಮಾಡಿದ್ರಿ. ಸೊ ಈ ಒಂದು ವಿಡಿಯೋ ವಿಶೇಷವಾಗಿ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ. ಸೊ ಇವತ್ತಿನ ದಿನ ಏನಾಗುತ್ತೆ ಅಂತಂದರೆ, ಈ ಒಂದು ಅಮಾವಾಸ್ಯೆ ಅಂತಂದ್ರೇ ಬಹಳ ಒಂದು ಶಕ್ತಿಯುತವಾದ ದಿನಗಳು. ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ, ಗ್ರಹಣದ ಟೈಮ್ಗಳಲ್ಲಿ ಏನಾಗುತ್ತೆ, ಬಹಳ ಒಂದು ಡಾರ್ಕ್ ಎನರ್ಜೀಸ್ ಆಗಿರ್ಬೋದು ಅಥವಾ ಸೂಪರ್ ನ್ಯಾಚುರಲ್ ಪವರ್ಸ್ ಅಂತ ನಾವೇನು ಹೇಳ್ತೀವಿ, ಆ ಒಂದು ಆಕಾಶ ತತ್ವದ ಒಂದು ಗಾಳಿ ರೂಪದಲ್ಲಿ ಇರ್ತಕ್ಕಂತಹ ಎಷ್ಟೊಂದು ಒಂದು ಎಂಟಿಟೀಸ್ ಅಂತಕ್ಕಂಥದ್ದು ಈ ಒಂದು ದಿನ ಹೊರಗಡೆ ಬರುತ್ತೆ. ಆ್ಯಂಡ್ ತುಂಬಾ ಶಕ್ತಿಯುತವಾದ ಒಂದು ದಿನ ಅಂತಾನೆ ಹೇಳಬಹುದು. ಇಂದಿನ ದಿನ ಏನು ಮಹಾತ್ಮೆ, ಅದು ಶನಿಯ ದಿನದ ಶನಿವಾರದಂದು ಬಂದಿರತಕ್ಕಂತಹ ಈ ಒಂದು ಅಮಾವಾಸ್ಯೆ ಬಹಳ ವಿಶೇಷ. ಮೊದಲನೇದಾಗಿ ಏನು ಮಾಡಬೇಕು ಅಂತಂದರೆ, ಯಾರೆಲ್ಲ ಶನಿಯ ಒಂದು ಪ್ರಭಾವಕ್ಕೆ ಒಳಗಾಗಿದ್ದೀರಾ, ಜಾತಕದಲ್ಲಿ ಶನಿ ನೀಚ ಆಗಿರ್ಬೋದು, ವಕ್ರ ಆಗಿರ್ಬೋದು, ಅಥವಾ ಸಡೆ ಸಾತ್ ನಡೀತಾ ಇರ್ಬೋದು ನಿಮಗೆ, ಆ್ಯಂಡ್ ಶನಿ ರಿಲೇಟೆಡ್ ತುಂಬ ಕಷ್ಟಗಳನ್ನು ನೋಡ್ತಾ ಬಂದಿದ್ದೀರಾ, ಪರಿಹಾರಗಳನ್ನು ಮಾಡ್ತಾ ಇದ್ದೀರಾ, ಆದರೂ ಯಾಕೋ ನನಗೆ ಆ ಒಂದು ಫಲಿತಾಂಶ ಅಂತಕ್ಕಂಥದ್ದು ಅಷ್ಟಾಗಿ ಸಿಗ್ತಾ ಇಲ್ಲ ಅನ್ನುವವರೇ ಜಾಸ್ತಿ. ಯಾಕಂತಂದ್ರೆ ಶನಿ ಭಗವಂತರು ಇಮಿಡಿಯೇಟ್ ಆಗಿ ಫಲವನ್ನ ಕೊಡೋದಿಲ್ಲ. ಅವರು ತುಂಬಾ ಯೋಚನೆ ಮಾಡಿ ನಿಮ್ಮ ಕರ್ಮಗಳು ಕಳ್ದಿದ್ಯಾ ಅಥವಾ ಏನಾದ್ರು ಪೆಂಡಿಂಗ್ ಇದೆಯಾ ಆ ಒಂದು ಲೆಕ್ಕಾಚಾರ ಮಾಡಿನೇ ಅವರು ನಿಮ್ಗೆ ಕರ್ಮ ಫಲ ಅಂತಕ್ಕಂಥದ್ದನ್ನ ಕೊಡ್ತಕ್ಕಂಥ ದೇವತೆ. ಓಕೆ, ಹಾಗನ್ಬಿಟ್ಟು ಶನಿ ಕೆಟ್ಟವರು, ಅವ್ರು ಯಾವಾಗಲೂ ಕಷ್ಟನೇ ಕೊಡ್ತಾರೆ ಅನ್ನೋದು ಸಹ ತಪ್ಪು. ಯಾಕಂತಂದ್ರೆ ನಮಗೆ ಗೊತ್ತಿಲ್ಲದೆ ಹಾಗೆ ನಾವು ಹೋದ ಜನ್ಮದ ಕರ್ಮವನ್ನ ಹೊತ್ತು ತಂದಿರ್ತೀವಿ, ಈ ಜನ್ಮದಲ್ಲಿ ಎಷ್ಟು ಕರ್ಮಗಳನ್ನ ಮಾಡಿರ್ತೀವಿ. ಸೊ ಇದೆಲ್ಲದ ಲೆಕ್ಕವನ್ನ ಚುಕ್ತ ಮಾಡಲೇಬೇಕು. ಅದು ಮನುಷ್ಯ ಆಗಿದ್ರು ಸರಿ, ದೇವಾನು ದೇವತೆಗಳಾಗಿದ್ರು ಸರಿ, ಅವರ ಕರ್ಮ ಅಂತಕ್ಕಂಥದ್ದನ್ನ ಅವ್ರು ಚುಕ್ತ ಮಾಡಲೇಬೇಕು. ಈಗ ಹೇಗೆ ನಾವು ಲೋನ್ ತಗೊಂಡ್ರೆ ಅದಕ್ಕೆ EMI ಕಟ್ಟಬೇಕು, ಅದೇ ಥರ ನಾವು ಮಾಡಿದ ಪಾಪ ಕರ್ಮಗಳಿಗೆ ನಾವು ಸಹ EMI ಕಟ್ಟಲೇಬೇಕು. ಸೊ ಹಾಗಾಗಿ ಶನಿ ಭಗವಂತರು ಏನು ಮಾಡ್ತಾರೆ ಅಂದರೆ, ಈ ಎಲ್ಲ ಲೆಕ್ಕಾಚಾರವನ್ನ ನೀವು ಚುಕ್ತ ಮಾಡಿದ್ದೀರಾ ಅಥವಾ ಏನಾದ್ರು ಪೆಂಡಿಂಗ್ ಇದೆಯಾ ಅಂತ ನೋಡಿ ನಿಮಗೆ ರಿಸಲ್ಟ್ಸ್ ಅಂತಕ್ಕಂಥದ್ದನ್ನ ಕೊಡುವಂತಹ ಒಂದು ನ್ಯಾಯ ದೇವತೆ.
ಓಕೆ, ಸೊ ಹಾಗಿದ್ರೆ ಈ ಒಂದು ದಿನ ಯಾವ ಥರ ಒಂದು ರಿಚುವಲ್ ಮಾಡೋದ್ರಿಂದ ನಿಮಗೆ ಒಳಿತಾಗತ್ತೆ ಅಂತ ನಾವು ಒಂದೊಂದೇ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಒಂದು ಅಮಾವಾಸ್ಯೆಯ ಒಂದು ಶನಿವಾರದ ದಿನ ಮುಂಜಾನೆ ಬೇಗ ಎದ್ದು ಸ್ನಾನವನ್ನ ಮಾಡಿ. ಯಾವ ರೀತಿಯ ಸ್ನಾನ ಅಂತಂದ್ರೆ ಉಪ್ಪಿನ ಸ್ನಾನವನ್ನ ಮಾಡಿ. ಸೊ ನಿಮಗೆ ಕಲ್ಲುಪ್ಪಾಗಿರ್ಬಹುದು ಅಥವಾ ಇನ್ನೊಂದು ಯಾವ್ದಾದ್ರು ಪಿಂಕ್ ಹಿಮಾಲಯನ್ ಸಾಲ್ಟ್ ಆಗಿರಬಹುದು. ಇದನ್ನ ನೀವು ಸ್ನಾನ ಮಾಡುವಂಥ ಬಕೆಟ್ಗೆ ಓಕೆ ಹಾಕಿಬಿಟ್ಟು ಓಕೆ ಒಂದು ಶುಭ್ರದಿಂದ ಏನೋ ನಿಮ್ಮ ಒಂದು ಪಾಪ ಕರ್ಮ ಹೋಗ್ತಾ ಇದೆ ಅಂತ ವಿಜುವಲೈಸೇಷನ್ ಮಾಡಿ ಸ್ನಾನವನ್ನ ಮಾಡ್ತಕ್ಕಂಥದ್ದು ಮಾಡೋದ್ರಿಂದ ನಿಮ್ಮ ಒಂದು ಕರ್ಮಗಳೇನಿದೆ ತುಂಬ ಬೇಗ ಅದು ಹೋಗ್ತಾ ಹೋಗುತ್ತೆ, ಕಮ್ಮಿ ಆಗುತ್ತೆ ಅಂತ ಹೇಳ್ಬಹುದು. ತದನಂತರ ಮುಂಜಾನೆ ಎದ್ದು ಸ್ನಾನಾದಿಗಳನ್ನ ಮಾಡಿದ ನಂತರ ಶನಿಯ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಳ್ಳೆಣ್ಣೆ ಅಥವಾ ಎಳ್ಳು, ಓಕೆ, ಯೂಶಲಿ ಎಳ್ಳೆಣ್ಣೆಯನ್ನ ಕೊಡುವಂಥದ್ದು ವಾಡಿಕೆ. ಎಳ್ಳೆಣ್ಣೆಯನ್ನ ನೀವು ಸಮರ್ಪಣೆ ಮಾಡಬಹುದು. ಅಭಿಷೇಕಕ್ಕೆ ತೈಲವನ್ನ ನೀವು ನೀಡಿ ಬರಬಹುದು. ಹಾಗೆ ಅಲ್ಲಿಯೇ ಒಂದು ಶನಿಯ ದೇವಾಲಯದಲ್ಲಿ ನೀವು ಏನ್ ಮಾಡ್ಬೋದು ಅಂದ್ರೆ ಎಳ್ಳು ಬತ್ತಿಯನ್ನ ಹಚ್ಚಿ ಬರಬಹುದು. ಸೊ ನಾವೇನ್ ಮಾಡ್ತಾ ಇದೀವಿ ಇಲ್ಲಿ, ಶನಿ ಭಗವಂತರಿಗೆ ನನ್ನ ಕಷ್ಟವನ್ನು ಕಮ್ಮಿ ಮಾಡು, ನನಗೊತ್ತು ನನ್ನ ಪಾಪಕರ್ಮಗಳನ್ನ ಮಾಡಿದ್ದೀನಿ, ಅದೇ ನನ್ಗೆ ಇಷ್ಟೊಂದು ಸಹಿಸ್ಕೊಳ್ತಕ್ಕಂಥ ಶಕ್ತಿ ಇಲ್ಲ. ಸೊ ಹಾಗಾಗಿ ನನ್ನ ಕರ್ಮ ಫಲಗಳೇನಿದೆ ಅದು ಬೇಗ ಬೇಗ ಕರ್ಮ ಕಳೆಯೋ ಥರ ನನಗೆ ಆಶೀರ್ವಾದ ಮಾಡು, ನಾನು ನಿನಗೆ ಸರೆಂಡರ್ ಆಗ್ತಾ ಇದ್ದೀನಿ ಅಂತ ಶರಣಾಗತಿ ತಗೊಂಡು ಆ ಒಂದು ಮನಸ್ಸಿನಿಂದ ನೀವು ಮಾಡಿ ಬಂದಾಗ ತುಂಬ ಬೇಗ ಶನಿ ಭಗವಂತರು ನಿಮ್ಮ ಮೇಲೆ ಕೃಪಾ ಕಟಾಕ್ಷ ಅಂತಕ್ಕಂಥದ್ದು ತೋರಿಸ್ತಾರೆ. ಇಂದಿನ ದಿನ ಶನಿವಾರದ ದಿನ ನೀವು ಮುಖ್ಯವಾಗಿ ಹನುಮಾನ್ ಚಾಲೀಸವನ್ನ ಹೇಳಿಕೊಳ್ಳೇಬೇಕು. 21 ಬಾರಿ ಕಂಪಲ್ಸರಿ ಪ್ರತಿಯೊಬ್ಬರೂ ಹನುಮಾನ್ ಚಾಲೀಸ ಪಠಣೆಯನ್ನ ಮಾಡೋದ್ರಿಂದ ನಿಮ್ಮಲ್ಲಿ ಇರ್ತಕ್ಕಂತಹ ಆ ಒಂದು ಶಕ್ತಿಯ ವೈಬ್ರೇಷನ್ಸ್ ಅಂತಕ್ಕಂಥದ್ದು 10 ಬಾರಿ ಹೆಚ್ಚಾಗತ್ತೆ. ಸೊ ನೀವೇನೋ ಒಂದು ಕೆಲಸ ಮಾಡಕ್ ಹೋಗ್ತಾ ಇರ್ತೀರಾ, ಅಡಚಣೆಗಳು ಬರ್ತಾ ಇರುತ್ತೆ, ಈ ಮತ್ತೊಂದು ಕೆಲಸ ಆಗ್ತಿರಲ್ಲ, ಪೋಸ್ಟ್ಪೋನ್ ಆಗ್ತಾ ಇರುತ್ತೆ, ಸಾಲಕ್ಕೆ ನೀವು ದುಡ್ಡನ್ನ ಕೊಟ್ಟಿರ್ತೀರಾ, ಅದು ಹಿಂತಿರುಗಿ ಬರತಕ್ಕಂಥ ಯಾವ ಒಂದು ದಾರಿ ಅಂತಕ್ಕಂಥದ್ದು ಕಾಣಿಸೋದಿಲ್ಲ. ಸೊ ಈ ಥರ ವಿಚಾರಗಳಲ್ಲಿ ನೀವೇನಾದರೂ ಸಿಕ್ಕಾಕೊಂಡಿದ್ರೆ ದಯವಿಟ್ಟು ಇಂದಿನ ದಿನ ನೀವು ಮೇನಾಗಿ ಹನುಮಾನ್ ಚಾಲೀಸ ಓದ್ಕೊಳ್ಳಿ. ನಿಂತಿರ್ತಕ್ಕಂಥ ಕೆಲಸಗಳು ಎಲ್ಲ ಮತ್ತೆ ಶುರು ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ಓಕೆ, ಈ ಒಂದು ವಿಚಾರನ ತಪ್ಪದೆ ಮಾಡಿ. ಆ್ಯಂಡ್ ಕ್ಯಾಂಡಲ್ ರಿಚುವಲ್ಸ್ ಬಗ್ಗೆ ತಿಳಿಸ್ಕೊಡಿ ಅಂತ ಸಹ ಎಷ್ಟೋ ಜನ ಕೇಳಿದ್ರಿ. ಈಗ ಕ್ಯಾಂಡಲ್ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಯಾರು ಮಾಡ್ತಾ ಇದ್ದೀರಾ ಅವ್ರಿಗಂತೂ ಅಮಾವಾಸ್ಯೆ ಅಂತಕ್ಕಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್ ಡೇ ಅಂತ ಹೇಳ್ಬೋದು, ತುಂಬ ಮುಖ್ಯವಾದ ದಿನ ಅಲ್ವಾ. ಸೊ ಕ್ಯಾಂಡಲ್ ರಿಚುವಲ್ಸಲ್ಲಿ ನೀವು ಏನು ಮಾಡ್ಬೋದು ಇವತ್ತಿನ ದಿನ ಅಂತಂದರೆ, ಎಸ್ಪೆಷಲಿ ನೆಗೆಟಿವಿಟಿ ರಿಮೂವಲ್ ರಿಚುವಲ್ಸ್ನ ನೀವು ಮಾಡ್ಕೋಬೋದು. ಓಕೆ, ನಿಮ್ಮ ಪಾಸ್ಟ್ ಕರ್ಮ ಆಗಿರ್ಬೋದು, ಅಥವಾ ನೀವೇನಾದರೂ ಒಂದು ಬ್ಯಾಡ್ ಎಮೋಷನ್ಸ್ ನಿಮ್ಮಲ್ಲಿ ತುಂಬ ಕಾಡ್ತಾ ಇರುತ್ತೆ, ಮೇಡಮ್ ನನಗೆ ಇದು ಈ ಒಂದು ಸಮಸ್ಯೆ ತುಂಬ ದಿವಸದಿಂದ ನನಗೆ ಕಾಡ್ತಾ ಇದೆ, ಯಾಕೋ ಗೊತ್ತಿಲ್ಲ, ನನಗೆ ಇದರಿಂದ ಹೊರಗಡೆನೇ ಬರೋದಕ್ಕಾಗ್ತಿಲ್ಲ, ಎಮೋಷ್ನಲಿ ತುಂಬ ಪೇನ್ಸ್ ಇದೆ ನನ್ನ ಮನಸ್ಸಿನಲ್ಲಿ ಅನ್ನುವವರು ಈ ಒಂದು ರಿಚುವಲ್ನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾವ ಥರ ಮಾಡ್ಕೋತೀರಾ ಅಂತಂದರೆ, ಒಂದು ವೈಟ್ ಕ್ಯಾಂಡಲ್ನ ತಗೊಳ್ಳಿ. ಓಕೆ, ಅಥವಾ ನಿಮಗೆ ನಿಮ್ಮ ಮನೆಯಲ್ಲಿ ಯಾವ್ದು ಬ್ಲ್ಯಾಕ್ ಕ್ಯಾಂಡಲ್ ಇದ್ದರೆ ಬಹಳ ಉತ್ತಮ. ಯಾಕಂದರೆ ನಾವು ನೆಗೆಟಿವಿಟಿ ರಿಮೂವಲ್ಗೆ ಬ್ಲ್ಯಾಕ್ ಕ್ಯಾಂಡಲ್ನ ಪ್ರಿಫರ್ ಮಾಡ್ತೀವಿ. ಇನ್ನೂ ಉತ್ತಮವಾಗಿ ಹೇಳಬೇಕು ಅಂತಂದರೆ ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲ್ ಬಗ್ಗೆ ನಾನು ಹೇಳಿದ್ದೆ. ಇದೇ ಚಾನಲಲ್ಲಿ ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲಿಂದ ಹೆಂಗೆ ನೀವು ನೆಗೆಟಿವಿಟಿನ ರಿಮೂವ್ ಮಾಡ್ಕೋಬೇಕು ಅಂತ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ನನ್ನ ಚಾನಲ್ಗೆ ಹೋಗಿ ಯಾರಿಗೆಲ್ಲ ಅದರ ಮಾಹಿತಿ ಬೇಕಾಗಿದೆ ಖಂಡಿತ ನೋಡಿ. ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲ್ ಒಂದು ನಕ್ಷತ್ರದ ಆಕಾರದಲ್ಲಿರುತ್ತೆ. ಈ ಒಂದು ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲ್ ಮೇಲೆ ಪೆನ್ನಿಂದ ಅಥವಾ ಯಾವ್ದಾದ್ರು ಪಿನ್ ಇಂದ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ನ ಬರೆದು ಅದನ್ನು ಅಂಟಿಸಿ ಅದನ್ನು ಕಂಪ್ಲೀಟಾಗಿ ಬರ್ನ್ಔಟ್ ಆಗೋದಂಕ ಕಾಯಬೇಕು. ಸೊ ಈ ಒಂದು ಕ್ಯಾಂಡಲ್ ರಿಚುವಲ್ ಮಾಡೋದ್ರಿಂದ ಸಹ ನಿಮ್ಮ ಒಂದು ಜೀವನದಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳೇನಿದೆ ಅದು 3 ಅಮಾವಾಸ್ಯೆ ಕಳೆಯೋದ್ರೊಳಗಡೆ ಅದು ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ ಅಂತ ಹೇಳಬಹುದು. ಆ್ಯಂಡ್ ನೀವು ಮಾಡ್ತಾ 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 ನಿಮ್ಮ ಕರ್ಮಗಳನ್ನ ನೀವು ಹೆಂಗೆ ಕಳ್ಕೊತೀರಾ ಅಷ್ಟೇ ಬೇಗ ನಿಮ್ಮ ಒಂದು ಜೀವನದಲ್ಲಿ ಪಾಸಿಟಿವಿಟಿ, ಒಂದು ಅವಕಾಶಗಳು ಅಂತಕ್ಕಂಥದ್ದು, ಒಂದು ಬೆಳಕು ಅಂತಕ್ಕಂಥದ್ದು ಹರಿತಾ ಹೋಗುತ್ತೆ. ಸೊ ಈ ಒಂದು ಕ್ಯಾಂಡಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೇನೆ. ಸೊ ನಿಮ್ಗೆ ಏನಾದರೂ ಸ್ಟಾರ್ ಆಫ್ ಡೇವಿಡ್ ಕ್ಯಾಂಡಲಿನ ಅವಶ್ಯಕತೆ ಇದೆ, ಖಂಡಿತವಾಗ್ಲೂ ನಮ್ಮ ಆಫೀಸ್ಗೆ ನೀವು ಕರೆ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ಕೊರಿಯರ್ ಮುಖಾಂತರ ನಿಮಗೆ ನಾವು ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ. ಇಲ್ಲ ಏನೂ ಇಲ್ಲ ಮೇಡಮ್ ನನ್ನ ಹತ್ರ ಅಂತಾನೆ ಒಂದು ಬ್ಲ್ಯಾಕ್ ಕ್ಯಾಂಡಲ್, 4 ಇಂಚಿನ ಒಂದು ಬ್ಲ್ಯಾಕ್ ಕ್ಯಾಂಡಲ್ನ ತಗೊಂಡು ಆ ಕ್ಯಾಂಡಲ್ ಒಂದು ಪ್ಲೇಸಲ್ಲಿ ಅಥವಾ ಒಂದು ತಟ್ಟೆನಲ್ಲಿ ಇಟ್ಬಿಟ್ಟು ನೀವು ಒಂದು ಹಾಳೆಯಲ್ಲಿ ಬರಿಬೇಕಾಗುತ್ತೆ. ಯಾವುದಾದ್ರೂ ಹಾಳೆ ತಗೊಳ್ಳಿ, ಬ್ಲೂ ಪೆನ್ ಅಥವಾ ಬ್ಲ್ಯಾಕ್ ಪೆನ್ನಲ್ಲಿ ಸಹ ನೀವು ಇದನ್ನ ಬರಿಬಹುದು. ಏನಂತ ಬರೀತೀರಾ? ನನ್ನ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟಗಳು ಕಳೀತಾ ಇದೆ, ನನ್ನ ಜೀವನದಲ್ಲಿ ಇರ್ತಕ್ಕಂಥ ಸ್ಯಾಡ್ ಎಮೋಷನ್ಸ್ ಅಥವಾ ಯಾವ ವ್ಯಕ್ತಿ ನನಗೆ ತುಂಬ ನೋವು ಕೊಟ್ಟಿದ್ದಾರೆ ಆ ವ್ಯಕ್ತಿಯನ್ನ ನಾನು ಇವತ್ತಿನ ದಿನ ರಿಲೀಸ್ ಮಾಡ್ತಾ ಇದ್ದೀನಿ. ಅವ್ರ ಪಾಡಿಗೆ ಅವ್ರು ಬದುಕೊಳ್ಳಿ, ನನ್ನ ಜೀವನ ನಾನು ಬದುಕೋತೀನಿ, ನನಗೆ ಯಾರ ಹಂಗೂ ಬೇಕಾಗಿಲ್ಲ. ಆ್ಯಂಡ್ ನನ್ನ ಮೆಂಟಲ್ ಹೆಲ್ತ್ ನನಗೆ ಇಂಪಾರ್ಟೆಂಟ್, ನಾನು ಪಾಸಿಟಿವ್ ಆಗಿ ಆಲೋಚನೆ ಮಾಡ್ತೀನಿ, ನನ್ನ ಮೈಂಡಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಆಲೋಚನೆಗಳನ್ನು ನಾನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ತಾ ಇದ್ದೀನಿ ಈ ಒಂದು ರಿಚುವಲ್ ಮುಖಾಂತರ. ಈ ಥರ ನೀವು ಆ ಒಂದು ಹಾಳೆಯಲ್ಲಿ ಬರೆದು ಬಿಟ್ಟು ಆ ಹಾಳೆಯನ್ನು ಈ ಉರಿತಾ ಇರ್ತಕ್ಕಂಥ ಈ ಕ್ಯಾಂಡಲ್, ಬ್ಲ್ಯಾಕ್ ಕ್ಯಾಂಡಲ್ ಏನು ಹಚ್ಚಿರ್ತೀರಾ ಆ ಕ್ಯಾಂಡಲ್ಲಿನ ಒಂದು ಫ್ಲೇಮಲ್ಲಿ ಈ ಒಂದು ಪೇಪರ್ ಮೇಲೆ ನೀವೇನು ಬರ್ದಿರ್ತೀರಾ ವಿಚಾರಗಳು ಅದನ್ನು ಸುಟ್ಬಿಡಿ.
ಸುಟ್ಟ ನಂತರ ಆ ಒಂದು ಬೂದಿ ಏನಿರುತ್ತೆ ಆ ಪೇಪರ್ದು, ಅದು ಆಕಾಶಕ್ಕೆ ಎಲ್ಲಾದ್ರೂ ಹೊರಗಡೆ ಹಾಕ್ಬಿಟ್ಟು ಬಂದ್ಬಿಡಿ. ಓಕೆ, ಮರದ ಕೆಳಗಡೆನೋ ಅಥವಾ ಇನ್ನೆಲ್ಲಾದ್ರೂ ಹೊರಗಡೆ ಹಾಕ್ಬಿಟ್ಟು ಬಂದ್ಬಿಡಿ. ಓಕೆ, ಸೊ ಈ ಒಂದು ರಿಚುವಲ್, ಕ್ಯಾಂಡಲ್ ರಿಚುವಲ್ ಮಾಡೋದ್ರಿಂದ ಸಹ ನಿಮ್ಮ ಲೈಫಲ್ಲಿ ಇರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳಂತಕ್ಕಂಥದ್ದು ತುಂಬ ಬೇಗ ನಿವಾರಣೆ ಆಗುತ್ತೆ ಅಂತ ಹೇಳ್ಬಹುದು. ಇದು ಕ್ಯಾಂಡಲ್ ರಿಚುವಲ್. ಆ್ಯಂಡ್ ಎಷ್ಟೋ ಜನ ನಾನು ಹೇಳ್ದಂಗೆ ಪಿತೃ ದೋಷ ಅಥವಾ ಪಿತೃ ಶಾಪಗಳಿರುತ್ತೆ, ಆದ್ರಿಂದ ಸಹ ನೀವು ಅವರ ಒಂದು ಕಾರ್ಯಗಳನ್ನ ಇಂದಿನ ದಿನ ಮಾಡೋದ್ರಿಂದ ಸಹ ನಿಮಗೆ ತುಂಬಾನೇ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಅಥವಾ ಪಿತೃಗಳಿಂದ ಆಶೀರ್ವಾದ ಅಂತಕ್ಕಂಥದ್ದು ಸಿಗ್ತಾ ಇದೆ. ಏನೂ ಆಗಿಲ್ವಾ, ಅಟ್ಲೀಸ್ಟ್ ಒಂದು ಕಪ್ಪು ಕ್ಯಾಂಡಲ್ನ ಹಚ್ಬಿಟ್ಟು ನಿಮ್ಮ ಪಿತೃಗಳನ್ನ ನೆನಪಿಸ್ಕೋತಾ, ನಾನೇನೆಲ್ಲ ಮಾಡಿದ್ದೀನಿ, ನನ್ನ ತಪ್ಪುಗಳು ದಯವಿಟ್ಟು ನನಗೆ ಕ್ಷಮೆಯನ್ನ ನೀಡಿ, ನನಗೆ ಮುಂದಿನ ಜೀವನದಲ್ಲಿ ತುಂಬ ಚೆನ್ನಾಗಿ ಬಾಳಿ ಬದುಕಬೇಕಾಗಿದೆ, ನಿಮ್ಮ ಆಶೀರ್ವಾದ ಬೇಕು ಅಂತ ಮನಸ್ಸಾರೆ ಆ ಪಿತೃಗಳನ್ನ ಕೇಳ್ಕೊಳ್ಳಿ. ಇದು ಯಾವ ದಿಕ್ಕಲ್ಲಿ ಮಾಡ್ತೀರಾ ಅಂದ್ರೆ ದಕ್ಷಿಣ ದಿಕ್ಕು, ಸೌತ್ ಡೈರೆಕ್ಷನ್ ಅಲ್ಲಿ ಮಾಡ್ಬೇಕಾಗತ್ತೆ ಈ ಒಂದು ರಿಚುವಲ್. ಯಾಕಂದ್ರೆ ಯಮಲೋಕ ಇರ್ತಕ್ಕಂಥದ್ದು ಸೌತ್ ಡೈರೆಕ್ಷನ್, ದಕ್ಷಿಣ ಅಭಿಮುಖವಾಗಿ ನೀವು ಕೂತು ಈ ಒಂದು ರಿಚುವಲ್ನ ಮಾಡ್ಬೇಕಾಗತ್ತೆ. ಪಿತೃಗಳಿಗೆ ಗ್ರ್ಯಾಟಿಟ್ಯೂಡ್ ಅನ್ನ ತಿಳಿಸಿ ಅವರ ಒಂದು ಆಶೀರ್ವಾದ, ಅವರ ಒಂದು ಬ್ಲೆಸ್ಸಿಂಗ್ಸ್ ಇರ್ಲಿ ನಮ್ಮ ಮೇಲೆ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ನೀವು ಈ ಒಂದು ರಿಚುವಲ್ ಮಾಡೋದ್ರಿಂದ ಖಂಡಿತ ಅವರ ಕೃಪಾ ಕಟಾಕ್ಷ ಅಂತಕ್ಕಂಥದ್ದು ಸಿಗುತ್ತೆ. ಯಾಕಂದ್ರೆ ನಾವು ದೇವರಷ್ಟೇ ಅಲ್ಲ, ನಮ್ಮ ಈ ನಾವೇನು ಈ ಭೂಮಿಗೆ ಬಂದಿದ್ದೀವಿ ಅದು ನಮ್ಮ ಪಿತೃಗಳಿಂದಾನೆ. ಸೊ ಅವ್ರಿಗೆ thank you, ಅವ್ರಿಗೆ ಗ್ರ್ಯಾಟಿಟ್ಯೂಡ್ ಹೇಳೋದು ತುಂಬಾನೇ ಮುಖ್ಯ. ಸೊ ಈ ಒಂದು ರಿಚುವಲ್ನ ಖಂಡಿತವಾಗ್ಲೂ ತಪ್ಪದೆ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಮನೆ ಕ್ಲೀನ್ ಮಾಡುವಂಥದ್ದು. ಸೊ ನಾನು ಹೇಳ್ದಂಗೆ ನಿಂಬೆಹಣ್ಣಿನ ದೃಷ್ಟಿ ತೆಗೆಯುವಂಥದ್ದು. ಆ್ಯಂಡ್ ಇನ್ನೊಂದು ಮುಖ್ಯವಾದ ಪವರ್ಫುಲ್ ರಿಚುವಲ್ ಅಂದರೆ ಯಾರ ಮನೇಲಿ ತುಂಬ ಜಗಳ ಕಿರಿಕಿರಿ ಆಗ್ತಾ ಇರುತ್ತೆ, ಅಲ್ಲಿ ನಕಾರಾತ್ಮಕ ಶಕ್ತಿ ತಾಂಡವಾಡ್ತಾ ಇರುತ್ತೆ, ಅದನ್ನು ಕ್ಲಿಯರ್ ಮಾಡಬೇಕು ಅಂತಂದರೆ ನೀವು ಒಂದಿಷ್ಟು ರಿಚುವಲ್ನ ಮಾಡಬೇಕು. ಒಂದು ಬಟ್ಲು ತಗೊಳ್ಳಿ, ಮಣ್ಣಿನ ಬಟ್ಲಾದರೆ ಉತ್ತಮ. ಅದಕ್ಕೆ ಕರ್ಪೂರ, ಲವಂಗ ಆ್ಯಂಡ್ ಒಂದಿಷ್ಟು ಕರಿಮೆಣಸು, ಆಮೇಲೆ ಪಲಾವ್ ಎಲೆ, ಇದನ್ನೆಲ್ಲ ಹಾಕ್ಬಿಟ್ಟು ಸುಡಿ ಅದನ್ನು. ಓಕೆ, ಸುಟ್ಟ ನಂತರ ನಿಮ್ಮ ಮನೆಯ ಎಲ್ಲ ಕೋಣೆ ಕೋಣೆಯಲ್ಲಿಯೂ ಹೋಗಿ ಅದನ್ನು ತೋರಿಸ್ಕೊತಾ ಬನ್ನಿ. ತೋರಿಸಿದ ನಂತರ ನೀವು ಆ ಒಂದು ಹೊಗೆ ಏನಿದೆ ಎಲ್ಲ ಕಡೆಯೂ ತೋರಿಸಿದ ನಂತರ ಮನೆಯ ಹೊರಗಡೆ, ಎಸ್ಪೆಷಲಿ ಬಾಗ್ಲ ಹತ್ರ ಹೋಗಿ ಅದನ್ನು ಇಟ್ಬಿಡಿ. ಸೊ ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಇದ್ರೂ ಇದರಿಂದ ಎಸ್ಪೆಷಲಿ ಅಮಾವಾಸ್ಯೆಯೆಂದು ಮಾಡೋದ್ರಿಂದ ತುಂಬ ಬೇಗ ನಿಮಗೆ ಪರಿಹಾರ ಅಂತಕ್ಕಂಥದ್ದು ಸಿಗುತ್ತೆ. ಸೊ ಈ ಒಂದು ರಿಚುವಲ್ಸ್ನ ತಪ್ಪದೆ ಮಾಡಿ. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ ದಾನ.
ಅಲ್ವಾ? ಸೊ ಶನಿ ಭಗವಂತರಿಗೆ ದಾನ ತುಂಬ ಇಷ್ಟಪಡ್ತಾರೆ. ಸೊ ನಾನು ಯಾವಾಗಲೂ ಹೇಳ್ತೀನಿ, ನಿಮಗೆ ನಿಮ್ಮ ಕರ್ಮ ಕಳಿಬೇಕು ಅಂದರೆ ದಾನಗಳನ್ನು ಜಾಸ್ತಿ ಮಾಡಿ, ಆ ದಾನದ ಮುಖಾಂತರ ನಿಮ್ಮ ಕರ್ಮ ಕಳಿಯುತ್ತೆ ಅಂತ. ಇವತ್ತಿನ ದಿನ ಶನಿವಾರದ ಅಮಾವಾಸ್ಯೆ ದಿನ ನೀವು ಮೇನಾಗಿ ಕಾಗೆಗಳಿಗೆ ಅಥವಾ ನಿಮ್ಮ ಮನೆ ಹತ್ರ ಇರ್ತಕ್ಕಂಥ ನಾಯಿಗಳಿಗೆ ಊಟವನ್ನು ಹಾಕೋದ್ರಿಂದ ಬಹಳ ಬಹಳ ಉಪಯೋಗಕಾರಿ ಆ್ಯಂಡ್ ತುಂಬ ಬೇಗ ಕರ್ಮವನ್ನು ಕಳ್ಕೊತೀರಾ. ಸೊ ಈ ಒಂದು ರಿಚುವಲ್ ಅಥವಾ ಈ ಒಂದು ಸ್ಮಾಲ್ ಡೊನೇಷನ್ ಖಂಡಿತವಾಗ್ಲೂ ಮಾಡಿ. ನೀವು ಯಾರಿಗೂ ಡೊನೇಟ್ ಮಾಡದೇ ಇದ್ರೂ ಕನಿಷ್ಠ ಪಕ್ಷ ಪ್ರಾಣಿ ಪಕ್ಷಿಗಳಿಗೆ ನೀವು ಆಹಾರವನ್ನು ಕೊಡೋದ್ರಿಂದ ನಿಮಗೆ ತುಂಬ ಬೇಗ ಫಲ ಅಂತಕ್ಕಂಥದ್ದು ಸಿಗುತ್ತೆ. ಸೊ ಈ ಎಲ್ಲ ರಿಚುವಲ್ಸ್ ನಾನು ಖಂಡಿತ ಮಾಡಿ. ಸೊ ನಿಮ್ಮ ಕೈಲಾದ ಏನೇನು ಸಾಧ್ಯನೋ, ನಾನು ಏನೇನು ಇಲ್ಲಿವರೆಗೂ ಹೇಳಿದೆ, ಇದರಲ್ಲಿ ನಿಮ್ಗೆ ಯಾವ್ದ್ಯಾವುದು ಅನುಕೂಲತೆಯಿಂದ ನೀವು ಯಾವ್ದ್ಯಾವ್ದು ಮಾಡೋಕ್ಕೆ ಆಗುತ್ತೋ ಖಂಡಿತವಾಗಿಯೂ ಮಾಡಿ. ಆ ಶನಿಯ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಎಲ್ಲರಿಗೂ ಬೇಕು. ಯಾಕಂದರೆ ಶನಿ ಕಂಡ್ಬಿಟ್ರೆ ನಮ್ಮ ಎಲ್ಲ ಕರ್ಮಗಳನ್ನು ಕಳೆದು ಅವನು ಕೊಟ್ಟಂಥ ಐಶ್ವರ್ಯ ಬೇರೆ ಯಾರ ಕೈಲೂ ಕೊಡೋದಕ್ಕೆ ಸಾಧ್ಯನೂ ಇಲ್ಲ, ಆ್ಯಂಡ್ ಅದನ್ನು ಯಾರು ಕಿತ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸೊ ಹಾಗಾಗಿ ಶನಿ ದೇವನ ಕೃಪಾ ಕಟಾಕ್ಷಕ್ಕೆ ನಾವು ಎಲ್ಲರೂ ಪಾತ್ರರಾಗೋಣ ಈ ಒಂದು ಶನಿವಾರದ ಅಮಾವಾಸ್ಯೆದಂದು ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದಗಳು. I hope ಈ ಒಂದು ಮಾಹಿತಿ ಎಷ್ಟೋ ಜನಕ್ಕೆ ತಲುಪುತ್ತೆ ಆ್ಯಂಡ್ ಮ್ಯಾಕ್ಸಿಮಮ್ ಜನಕ್ಕೆ ಇದನ್ನು ಶೇರ್ ಮಾಡಿ ಅವ್ರಿಗೂ ಸಹ ಈ ಮಾಹಿತಿ ಅಂತಕ್ಕಂಥದ್ದನ್ನು ತಲುಪಿಸುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ರಾಧೆ ರಾಧೆ.